ಆಯೋಗ ರಿಕಮೆಂಡ್ ಮಾಡಿದಾರಲ್ಲ ಅವ್ರು. ಹಾ? ಇಲ್ಲ, ಯಾವ ಆಯೋಗ ರಿಕಮೆಂಡ್ ಮಾಡಿದಾರಲ್ಲ ಆ ಪ್ರಕಾರ ಮಾಡಕ್ ನಮ್ಮ ಒತ್ತಾಯ ಇದೆ. ಅಂದ್ರ ಯಾವ ಜಿಲ್ಲಾ ಆಗ್ಬೇಕು ಈಗ ಗೋಕಾಕು.
ಇದನ್ನ ಇನ್ನೊಂದ್ಸರಿ ಹೇಳ್ತೀವಿ ಅಂತ ಹೇಳಿ.
ಅಲ್ಲಲ್ಲ, ಈಗ ನೋಡ್ರಿ, ಈಗ ಹೇರಲ್ಲ, ಗೋಕಾಕು ಚಿಕ್ಕೋಡಿ ಜಿಲ್ಲೆ ಆಗ್ಬೇಕಂತ ಆಯೋಗ ಏನ್ ರೆಕಮೆಂಡ್ ಮಾಡಿದಲ್ಲ, ಆಯೋಗ ಪ್ರಕಾರ ಮಾಡಿ ಅಂತ ಹೇಳ್ತಾ ಇದೀವಿ. ಯಾಕಂದ್ರ ಈಗ 15 ತಾಲೂಕ್ ಆಗ್ಬಿಟ್ಟಿವಿ ಈಗ. ಅಂದ್ರೆ ಒಂದೊಂದ್ ಜಿಲ್ಲೆಗೆ ಆದ್ರೆ ಐದೈದು ತಾಲೂಕ್ ಬರ್ತಾವ, ಆಗ್ಬೇಕು. ಯಾಕಂದ್ರೆ ಆಡಳಿತ ದೃಷ್ಟಿಯಿಂದ ಮಂದಿಗೆ, ಯಾಕಂದ್ರೆ ಬೆಳಗಾವ್ ರೀ ಖಾನಾಪುರ ಸ್ಟಾರ್ಟ್ ಮಾಡಿ ಅಥಣಿ ತನಕ 200 ಕಿಲೋಮೀಟರ್ ಮೇಲ್ಪಟ್ಟ ದೂರ ಇದೆ. ಅದಕ್ಕೆ ಸಾರ್ವಜನಿಕ ತೊಂದರೆ ಆಗ್ತೈತಿ. ಯಾವ ಸರ್ಕಾರಕ್ಕೆ ಆಯೋಗ ರೆಕಮೆಂಡ್ ಮಾಡಿದಲ್ಲ, ಕಾನೂನು ಪ್ರಕಾರ ಅವ್ನ್ ಮಾಡ್ಬೇಕು. ಅವ್ನ್ ಮಾಡ್ಬೇಕಂದ್ರೆ ಚಿಕ್ಕೋಡಿ ಗೋಕಾಕ್ ಫಿಟ್ ಆಗ್ತೈತಿ, ಮಾಡತ್ತೇಳಿ ಒತ್ತಾಯ ಇದೆ. ಈಗ ಜನಾನು ಇವತ್ತು ಸ್ಟ್ರೈಕ್ ಮಾಡಿದ್ರೆ ನಮ್ ಗೋಕಾಕಲ್ರಿ. ಸೊ ನಾವು ಎಲ್ಲ ಸಪೋರ್ಟ್ ಮಾಡಿದ್ವಿ. ಆದಷ್ಟು ಬೇಗನೆ ಗೌರ್ಮೆಂಟ್ ಡಿಸಿಷನ್ ತೊಂದ್ರೆ ಒಳ್ಳೇದಾಗ್ತೈತ್ರಿ.
ಈ ಒಂದು ಶಾಸಕರೆಲ್ಲ ಒಟ್ಟಾಗಿ ಚರ್ಚೆ ಮಾಡ್ಬೇಕಂತ ಸಚಿವರು ಕೂಡ ಹೇಳಿದ್ದಾರೆ.
ಯಾವ್ದ್ರಿ?
ಒಮ್ಮತದ ನಿರ್ಧಾರ ಆಗ್ಬೇಕು ಅಂತ ಹೇಳಿ. ಆದ್ರೆ ಪ್ರತಿ ಸಲ ಕೂಡ.
ಈಗ ಅದ ಏನಿಲ್ಲ ರೀ, ಜಿಲ್ಲಾ ಎಲ್ಲಾ ಶಾಸಕರಿಗೆ ಅಂದ್ರೆ ಬೈಲೊಂಗಲ್ದ ಒಂದು ವಿಚಾರ ಬೇರೆ ಬರ್ತೈತಿ, ಅಥಣಿದ ಒಂದು ವಿಚಾರ ಬೇರೆ ಇದೆ. ಅದಕ್ಕೆ ಎಲ್ಲಾರು ಕೂಡಿ ವಿಶ್ವಾಸದಾಗ ಬಂದ್ ಬಿಟ್ರೆ ಈಸಿಯಾಗಿ ಮುಗಿತೈತಿ ಅದು. ಅದಕ್ಕೆ ಇನ್ನೆಲ್ಲ ಇಬ್ರು ಸಚಿವರು ಅದಾರ ಜಿಲ್ಲಾದಾಗ, ಅವ್ರೆಲ್ಲಾರನು ಕೂಡ್ಸ್ಬೇಕು, ಮಾಡ್ಬೇಕು. ನಮಗ್ ಗೋಕಾಕ್ ಜಿಲ್ಲಾ ಆಗೋದ್ ನಮ್ದು ಒತ್ತಾಯ ಐತೆ, ನಮ್ ತಾಲೂಕ ನಮ್ ಜಿಲ್ಲೆ ಆಗೋದ್ ನಮ್ದು ಒತ್ತಾಯ ಇದೆ. ಮತ್ತೆ ಅದಕ್ಕೆ ಆಯೋಗ ರೆಕಮೆಂಡ್ ಮಾಡಿದೆ, ಅದ್ರ ಪ್ರಕಾರ ಮಾಡಿದ್ರೆ ಸೂಕ್ತ ಅಂತ ನನ್ನ ಅಭಿಪ್ರಾಯ ರೀ.
ಈಗ ಅಥಣಿ ಒಳಗೂ ಕೂಗಿದೆ, ಯಾಕಂದ್ರೆ ಅಲ್ಲಿಂದ ಇಲ್ಲಿ ಬೆಳಗಾವಿ 180 ಕಿಲೋಮೀಟರ್ ಆಗ್ತದೆ.
ಅವನ ಬಿಜಾಪುರಕ್ಕೆ ಹಾಕ್ಬಿಡ್ರಿ ಅವ್ರನ್ನೆಲ್ಲ.
ಇದು ಜನರ ಭಾವನೆ ಇದೆ.
ಮಾಧ್ಯಮದ ಸ್ನೇಹಿತರಿಗೆ ನಾವು ಇಲ್ಲಿ ಪ್ರಾರಂಭ.